ಆತ್ಮೀಯ ಮಿತ್ರರೇ, ಇವತ್ತಿನ ದಿನ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿರ್ತಕ್ಕಂತಹ ಪತ್ರಿಕೆ ಎರಡರ ಒಂದು ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಜಿ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ ಹಾಗೂ ಉತ್ತರಗಳನ್ನು ಚರ್ಚೆ ಮಾಡೋಣ. ಪ್ರಶ್ನೆ ಅರವತ್ತೊಂದರಿಂದ ತೊಂಬತ್ತರವರೆಗೆ ಶೈಕ್ಷಣಿಕ ಮನೋವಿಜ್ಞಾನದ ಕುರಿತು ಇರತಕ್ಕಂತಹ ಪ್ರಶ್ನೆಗಳು. ಅರವತ್ತೊಂದನೇ ಪ್ರಶ್ನೆ, ಮಗುವು ನಿಲ್ಲುವ ಸಾಮರ್ಥ್ಯವನ್ನು ಹೊಂದುವ ಮೊದಲು ನಡೆಯಲು ಸಾಧ್ಯವಿಲ್ಲ. ಹಾಗೆಯೇ ಮಗುವು ಓಡಲು ಪ್ರಾರಂಭಿಸುವ ಮೊದಲು ನಡಿಗೆ ಕಲಿಯಬೇಕು. ಈ ಸಂಗತಿಯನ್ನು ಹೊಂದಿರುವ ಅಂಶ. ಮಗು ಮೊದಲು ನಡೆಯುವ ನಡೆಯಲು ಸಾಧ್ಯ ಇಲ್ಲ, ಹಾಗೆ ಓಡಲಿಕ್ಕೆ ಪ್ರಾರಂಭಿಸುವ ಮೊದಲು ಏನು ಮಾಡಬೇಕು ಅಂತಂದ್ರೆ ನಡೆಯುವುದನ್ನು ಕಲಿಬೇಕು ಅಂಥೇಳಿ ಹೇಳ್ತಿದ್ದಾರೆ. ಸೊ ಇದು ಯಾವ ಒಂದು ಅಂಶವನ್ನು ಒಳಗೊಂಡೈತಿ ಅಂತ ಹೇಳಿ. ಆಯ್ಕೆ ಒಂದು ನಿರಂತರತೆಯ ನಿಯಮ, ವಿನ್ಯಾಸ ಏಕರೂಪತಾ ನಿಯಮ, ಬೆಳವಣಿಗೆ ನಿಯಮ, ನಿರ್ದೇಶಿತ ವಿಕಸನ ತತ್ವ ಅಂತೇಳಿ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ವಿನ್ಯಾಸ ಏಕರೂಪತಾ ನಿಯಮ ಅಂತ ಹೇಳಿ. ಅಂದರೆ ವಿನ್ಯಾಸದಿಂದ ಏನಾಗ್ತತಿ ಅಂತಂದ್ರೆ ಮಗು ಮೊದಲು ನಡೀಲಿಕ್ಕೆ ಕಲಿಬೇಕು, ತದನಂತರ ಏನು ಮಾಡ್ತತಿ ಅಂತಂದ್ರೆ ಓದಲಿಕ್ಕೆ ಪ್ರಾರಂಭಿಸ್ತೈತಿ ಅಂಥೇಳಿ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಅಣುವಂಶವು ನಿರ್ಧರಿಸುವ ಮಾನವ ಗುಣ. ಅಣುವಂಶದಿಂದ ಯಾವ ಗುಣವನ್ನು ನಾವು ನಿರ್ಧರಿಸ್ತೀವಿ ಅಂತಂದ್ರೆ ಆಪ್ಷನ್ ಎರಡು ಬುದ್ಧಿಶಕ್ತಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಆಯ್ಕೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮಕ್ಕಳಲ್ಲಿ ಸಾಮಾನ್ಯ ಆಸಕ್ತಿ ಮತ್ತು ಗುಣಗಳು ಭದ್ರವಾದ ಮತ್ತು ನಿಕಟ ಸ್ನೇಹವನ್ನು ಉಂಟು ಮಾಡುವ ಅವಧಿ. ಮಕ್ಕಳಲ್ಲಿ ಏನಾಗಬೇಕು ಅಂತಂದ್ರೆ ಸಾಮಾನ್ಯವಾಗಿ ಆಸಕ್ತಿಯ ಗುಣಗಳು ಹಾಗೂ ಭದ್ರವಾಗಿರ್ತಕ್ಕಂತಹ ಮತ್ತು ನಿಕಟವಾದ ಸ್ನೇಹ ಉಂಟಾಗ್ತಕ್ಕಂತಹ ಅವಧಿ ಯಾವುದು ಅಂತ ಹೇಳಿ ಕೇಳಕತ್ತಾರ. ಆಯ್ಕೆ ಒಂದು ಪೂರ್ವ ಬಾಲ್ಯಾವಧಿ, ಎರಡು ಮಧ್ಯ ಬಾಲ ಬಾಲ್ಯಾವಧಿ, ಮೂರು ಉತ್ತರ ಬಾಲ್ಯಾವಧಿ, ನಾಲ್ಕು ತಾರುಣ್ಯಾವಧಿ ಅಂತೇಳಿ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತಂದ್ರೆ ತಾರುಣ್ಯಾವಧಿ. ತಾರುಣ್ಯಾವಧಿಯಲ್ಲಿ ಮಕ್ಕಳಲ್ಲಿ ಸರ್ವೇ ಸಾಮಾನ್ಯವಾಗಿ ಏನಾಗ್ತತಿ ಅಂತಂದ್ರೆ ಆಸಕ್ತಿಯ ಗುಣಗಳು ಮತ್ತು ಭದ್ರವಾಗಿರ್ತಕ್ಕಂತಹ ಹಾಗೂ ನಿಕಟವಾದ ಸ್ನೇಹವನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತೀವಿ. ನೆಕ್ಸ್ಟ್ ಅರವತ್ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ಪರಸ್ಪರಾನುಕ್ರಿಯೆಯಿಂದ ಮೂಲತಃ ಸ್ವಕೇಂದ್ರಿತದಿಂದ ಇತರ ಕೇಂದ್ರಿತದೆಡೆಗೆ ಬದಲಾವಣೆ ಉಂಟಾಗುವ ಅವಧಿ. ಅಂದ್ರೆ ಸ್ವಕೇಂದ್ರಿತದಿಂದ ಇತರ ಕೇಂದ್ರದೆಡೆಗೆ ಬದಲಾವಣೆ ಉಂಟಾಗ್ತಕ್ಕಂತಹ ಅವಧಿ ಯಾವುದು ಅಂತ ಹೇಳಿ ಕೇಳಕತ್ತಾರ.
ಇಲ್ಲಿ ಒಂದು ಶೈಶವಾವಧಿ, ಎರಡು ಶಾಲಾ ಪೂರ್ವ ಅವಧಿ, ಶಾಲಾ ಅವಧಿ, ತಾರುಣ್ಯ ಅವಧಿ ಅಂತಕ್ಕಂಥ ಆಯ್ಕೆಗಳನ್ನು ಕೊಡ್ತಾರೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತಂದ್ರೆ ಶಾಲಾ ಪೂರ್ವ ಅವಧಿ. ಸೊ ಶಾಲಾ ಪೂರ್ವ ಅವಧಿಯಲ್ಲಿ ಮಗು ಸ್ವಕೇಂದ್ರಿತದಿಂದ ಇತರ ಕೇಂದ್ರದೆಡೆಗೆ ಏನು ಮಾಡ್ತತಿ ಅಂತಂದ್ರೆ ತನ್ನ ಒಂದು ಬದಲಾವಣೆಯನ್ನು ತೋರಿಸ್ತೈತಿ ಅಂಥೇಳಿ. ನೆಕ್ಸ್ಟ್ ಅರವತ್ತೈದನೇ ಪ್ರಶ್ನೆ ಸ್ನೇಹಿತರೆ, ವೈಗೋಟಸ್ಕಿ ಅವರ ಪ್ರಕಾರ ಮಕ್ಕಳ ಕಲಿಕೆಯ ಮೇಲೆ ಬಲವಾಗಿ ಪ್ರಭಾವ ಬೀರುವ ಅಂಶ. ಸೊ ವೈಗೋಟಸ್ಕಿ ಅವರು ಬಂದಾರ ಅಂತಂದ್ರೆ ಇಲ್ಲಿ ಮಗುವಿನ ಮೇಲೆ ಪ್ರಭಾವ ಬೀರುವ ಅಂಶ ಯಾವುದು ಅಂತಂದ್ರೆ ಸಾಮಾಜಿಕ ಅಂಶ ಅಂಥೇಳಿ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಥರ್ಸ್ಟನ್ ರವರು ವಿಭೇದೀಕರಿಸುವ ಸಮೂಹದ ಕಾರಕಾಂಶಗಳ ಸಂಖ್ಯೆ. ಅಂದರೆ ಥರ್ಸ್ಟನ್ ಅವರು ಹೇಳಿರ್ತಕ್ಕಂತಹ ವಿಭೇದೀಕರಣ ಸಮೂಹದ ಕಾರಕಾಂಶಗಳ ಸಂಖ್ಯೆಯನ್ನು ಕೇಳಕತ್ತಾರೆ ಇಲ್ಲಿ. ಸೊ ಆಯ್ಕೆ ಒಂದು ಏಳು, ಎಂಟು, ಒಂಬತ್ತು, ಹತ್ತು ಅಂಥೇಳಿ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಆಯ್ಕೆ ಮೂರು ಒಂಬತ್ತು. ನೆಕ್ಸ್ಟ್ ಅರವತ್ತೇಳನೇ ಪ್ರಶ್ನೆ, ಬುದ್ಧಿಶಕ್ತಿಯ ಬಹುಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು. ಸೊ ಬಹುಕಾರಕ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತಂದ್ರೆ ಹೋವರ್ಡ್ ಗಾರ್ಡ್ನರ್ ಅಂತ ಹೇಳಿ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಬಹುಕಾರಕ ಸಿದ್ಧಾಂತವನ್ನು ಅವರು ಪ್ರತಿಪಾದಿಸ್ತಾರೆ. ಅರವತ್ತೆಂಟನೇ ಪ್ರಶ್ನೆ, ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಸ್ತ್ರೀಯರ ಮೆದುಳು ಪುರುಷರ ಮೆದುಳಿಗಿಂತ ಚಿಕ್ಕದಾಗಿರುತ್ತದೆ ಅಂತ ಎ ಆಯ್ಕೆ ಎ ಹೇಳಿಕೆಯನ್ನು ಹೇಳ್ತಾರೆ. ಸೊ ಬಿ ಹೇಳಿಕೆ ಏನು ಅಂತಂದ್ರೆ ಸ್ತ್ರೀಯರ ಮೆದುಳು ಹೆಚ್ಚು ತಿರುವುಗಳನ್ನು ಹೊಂದಿದ್ದು ಮೆದುಳಿನ ಮೇಲ್ಮೈ ಹೆಚ್ಚು ಅಂಗಾಂಶಗಳನ್ನು ಹೊಂದಿದೆ. ಸೊ ಆಯ್ಕೆಗಳನ್ನು ನೋಡೋಣ. ಒಂದು, ಹೇಳಿಕೆ ಎ ಸರಿ, ಹೇಳಿಕೆ ಬಿ ತಪ್ಪು. ಎರಡನೇದು, ಹೇಳಿಕೆ ಎ ತಪ್ಪು, ಹೇಳಿಕೆ ಬಿ ಸರಿ. ಆಯ್ಕೆ ಮೂರು, ಹೇಳಿಕೆಗಳು ಎ ಮತ್ತು ಬಿ ಸರಿಯಾಗಿವೆ. ನಾಲ್ಕು, ಹೇಳಿಕೆಗಳು ಎ ಮತ್ತು ಬಿ ತಪ್ಪಾಗಿವೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಆಯ್ಕೆ ಮೂರು, ಅಂದರೆ ಹೇಳಿಕೆ ಎನೂ ಸರಿ, ಹೇಳಿಕೆ ಬಿನೂ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಅನೌಪಚಾರಿಕ ಮತ್ತು ಔಪಚಾರಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೇಳ್ತಿದ್ದಾರೆ. ಅ ಪಟ್ಟಿಯಲ್ಲಿ ಆಂತರಿಕ ಶಕ್ತಿ, ಸಬಲೀಕರಣ, ಅಧಿಕಾರದ ಪುನರ್ವಿತರಣೆ, ಸಮತೋಲನ ಶಕ್ತಿ. ಬ ಭಾಗದಲ್ಲಿ ಆಯ್ಕೆಯ ಸ್ವಾತಂತ್ರ್ಯವನ್ನು ನೀಡುತ್ತದೆ, ಮಹಿಳೆಯರ ಕಡಿಮೆ ಸ್ಥಾನಮಾನ, ಸ್ವಯಂ ಆತ್ಮವಿಶ್ವಾಸ, ಸಮಾನತೆಗೆ ಕಾರಣವಾಗುತ್ತದೆ ಅಂತಕ್ಕಂತಹ ಆಯ್ಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು.
ಸೊ ಇಲ್ಲಿ ಸರಿಯಾಗಿ ಹೊಂದಿಸಿದಾಗ ಆಯ್ಕೆ ಮೂರು ಸರಿಯಾಗಿರ್ತಕ್ಕಂತಹ ಉತ್ತರ. ಅಂದ್ರೆ ಆಂತರಿಕ ಶಕ್ತಿ ಅಂತಕ್ಕಂಥದ್ದು ಸ್ವಯಂ ಆತ್ಮವಿಶ್ವಾಸಕ್ಕೆ ಹೊಂದಾಣಿಕೆ ಆಗುತ್ತಾ, ಸಬಲೀಕರಣ ಅಂತಕ್ಕಂಥದ್ದು ಆಯ್ಕೆಯ ಸ್ವಾತಂತ್ರ್ಯವನ್ನು ನೀಡುತ್ತಾ, ಅಧಿಕಾರದ ಪುನರ್ವಿತರಣೆ ಅಂತಕ್ಕಂಥದ್ದು ಸಮಾನತೆಗೆ ಕಾರಣವಾಗುತ್ತಾ, ಇನ್ನು ಕೊನೆಯದಾಗಿ ಸಮತೋಲನ ಶಕ್ತಿ ಅಂತಕ್ಕಂಥದ್ದು ಮಹಿಳೆಯರ ಕಡಿಮೆ ಸ್ಥಾನಮಾನವನ್ನು ತಿಳಿಸುತ್ತಾ ಅಂಥೇಳಿ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಎಪ್ಪತ್ತನೇ ಪ್ರಶ್ನೆ, ಎ ವ್ಯಕ್ತಿಯ ಕೈ ಬರಹವು ಬಿ ವ್ಯಕ್ತಿಯ ಕೈ ಬರಹಕ್ಕಿಂತ ಉತ್ತಮವಾಗಿದೆ. ಈ ಬರವಣಿಗೆಯಲ್ಲಿನ ಭಿನ್ನತೆಗೆ ಕಾರಣ. ಅಂದ್ರೆ ಎ ವ್ಯಕ್ತಿಯ ಕೈ ಬರಹ ಮತ್ತು ಬಿ ವ್ಯಕ್ತಿಯ ಕೈ ಬರಹಗಳನ್ನು ಹೋಲಿಸಿದಾಗ ಎ ವ್ಯಕ್ತಿಗಿಂತ ಬಿ ವ್ಯಕ್ತಿಯ ಬರಹ ಉತ್ತಮವಾಗಿರಲಿಕ್ಕೆ ಕಾರಣ ಏನು ಅಂಥೇಳಿ. ಸೊ ಇಲ್ಲಿ ಅಧ್ಯಯನದ ಅಭ್ಯಾಸ, ಮನೋಚಲನಾತ್ಮಕ ಕೌಶಲ, ಅಭಿಕ್ಷಮತೆ ಮತ್ತು ಆಸಕ್ತಿ ಅಂತ ಹೇಳ್ಕೊಡ್ತಾರೆ. ಸೊ ಇಲ್ಲಿ ಮನೋಚಲನಾತ್ಮಕ ಕೌಶಲ್ಯ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಸರಿಯಾಗಿರ್ತಕ್ಕಂತಹ ಉತ್ತರ. ಅಂದ್ರೆ ಎ ವ್ಯಕ್ತಿ ಯಾವ ರೀತಿ ತನ್ನ ಮನಸ್ಸನ್ನು ಕೇಂದ್ರೀಕರಿಸಿ ಬರೀತಾನ ಅನ್ನೋದ್ರ ಮ್ಯಾಗ ಬರಹ ಏನಪ್ಪ ಅಂತಂದ್ರೆ ನಿರ್ಧಾರ ಆಗಿರ್ತೈತಿ ಅಂತೇಳಿ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತೊಂದನೇ ಪ್ರಶ್ನೆ, ಶಾಲಾ ಶಿಕ್ಷಣದಲ್ಲಿ ವ್ಯಕ್ತಿ ಅಧ್ಯಯನವನ್ನು ಬಳಸುವುದರ ಕಾರಣ. ಸೊ ಶಾಲಾ ಶಿಕ್ಷಣದಲ್ಲಿ ವ್ಯಕ್ತಿಯ ಅಧ್ಯಯನ ಅಂತಕ್ಕಂಥದ್ದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು ಏತಕ್ಕಂತ ಹೇಳಿ ಕೇಳಕತ್ತಾರ. ಒಂದು, ಇದು ಪ್ರಾಯೋಗಿಕ ಅಂಶಗಳ ಮೇಲೆ ಹೆಚ್ಚಿನ ಸೈದ್ಧಾಂತಿಕ ಮಾಹಿತಿಯನ್ನು ಒದಗಿಸ್ತದ. ಎರಡು, ಇದು ಸಮಸ್ಯೆಯನ್ನು ಪ್ರತಿಬಿಂಬಿಸುವ ಹೇಳಿಕೆಯನ್ನು ಒದಗಿಸ್ತದ. ಮೂರು, ಇದು ಅಭ್ಯಾಸ ಮಾಡಲು ತುಂಬ ಸರಳವಾಗಿದ್ದು ಕಡಿಮೆ ಕಾಲಾವಧಿಯನ್ನು ತೆಗೆದುಕೊಳ್ತದ. ಆಯ್ಕೆ ನಾಲ್ಕು, ಇದು ವಿದ್ಯಾರ್ಥಿಗಳನ್ನು ಸಂಶೋಧನೆ ಮತ್ತು ಪ್ರತಿಕ್ರಿಯಾ ಚರ್ಚೆಯಲ್ಲಿ ಭಾಗವಹಿಸುವಂತೆ ಮಾಡುತ್ತದೆ. ಸೊ ಇಲ್ಲಿ ವ್ಯಕ್ತಿ ಅಧ್ಯಯನ ಅಂತಕ್ಕಂಥದ್ದು ಯಾವುದಕ್ಕೂ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತಂದ್ರೆ ವಿದ್ಯಾರ್ಥಿಗಳನ್ನು ಸಂಶೋಧನೆ ಮತ್ತು ಪ್ರತಿಕ್ರಿಯಾ ಚರ್ಚೆಯಲ್ಲಿ ಭಾಗವಹಿಸುವಂತೆ ಮಾಡ್ತದ. ಹಾಗಾಗಿ ಆಯ್ಕೆ ನಾಲ್ಕು ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಎಪ್ಪತ್ತೆರಡನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ತೀರ್ಮಾನಿಸುವ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ. ಒಬ್ಬ ವಿದ್ಯಾರ್ಥಿ ತಾನೇ ಸ್ವತಃ ತೀರ್ಮಾನವನ್ನು ಮತ್ತು ನಿರ್ಧಾರವನ್ನು ತೆಗೆದುಕೊಳ್ತಾನು ಅಂತಂದ್ರೆ ಅವನಲ್ಲಿ ಯಾವ ಸಾಮರ್ಥ್ಯ ಬೆಳವಣಿಗೆ ಹೊಂದೈತಿ ಅಂತಂದ್ರೆ ಆಯ್ಕೆ ಎರಡು ತಾರ್ಕಿಕ ಶಕ್ತಿ ಅಂತಕ್ಕಂಥದ್ದು ಅವನಲ್ಲಿ ಬಹಳಷ್ಟು ಪ್ರಮುಖವಾಗಿರ್ತೈತಿ ಅಂಥೇಳಿ. ನೆಕ್ಸ್ಟ್ ಎಪ್ಪತ್ತ್ಮೂರನೇ ಪ್ರಶ್ನೆ, ಕಲಿಕೆಗೆ ಸಂಬಂಧಿಸಿದಂತೆ ಸ್ವಮಾಪನಕ್ಕೆ ಸಂಬಂಧಿಸಿದ ಸಾಧನ. ಇಲ್ಲಿ ಮಗು ತನ್ನನ್ನು ತಾನು ಸ್ವಮಾಪನ ಮಾಡ್ಕೊಳ್ಬೇಕು ಅಂತಂದ್ರೆ ಪ್ರಮುಖವಾಗಿರ್ತಕ್ಕಂತಹ ಒಂದು ಸಾಧನ ಯಾವುದು ಅಂತ ಕೇಳತ್ತಾರ. ಒಂದು, ರೂಬಿಕ್ಸ್ ಮೂಲಕ ಮಾಪಿಸುವುದು, ಪ್ರತಿಕ್ರಿಯಾ ಹಾಳೆ, ತಾಳೆಪಟ್ಟಿ, ತರಗತಿ ಪರೀಕ್ಷೆ. ಸೊ ಇಲ್ಲಿ ತರಗತಿ ಪರೀಕ್ಷೆಯಲ್ಲಿ ಮಗು ತನ್ನನ್ನು ತಾನು ಸ್ವಮೌಲ್ಯಮಾಪನ ಮಾಡ್ಕೊಳಕ್ಕೆ ಏನಾಗ್ತತಿ ಅಂತಂದ್ರೆ ಪ್ರಮುಖವಾಗಿರ್ತಕ್ಕಂತಹ ಸಾಧನ ಆಗ್ತೈತಿ ಅಂತ ಹೇಳಿ.
ನೆಕ್ಸ್ಟ್ ಎಪ್ಪತ್ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಉನ್ನತ ಮಟ್ಟದ ಯೋಚನಾ ಕೌಶಲವನ್ನು ಪರೀಕ್ಷಿಸುವಲ್ಲಿ ಬೆಂಬಲಿಸದ ಕಾರ್ಯಕ್ಷಮತೆ ಆಧಾರಿತ ಮಾಪನದ ಸಂಗತಿಗಳು. ವಿದ್ಯಾರ್ಥಿಗಳಲ್ಲಿ ಉನ್ನತ ಮಟ್ಟದ ಯೋಚನೆಯ ಕೌಶಲ್ಯವನ್ನು ಪರೀಕ್ಷಿಸಬೇಕು ಅಂತಂದ್ರೆ ಯಾವುದು ಬೆಂಬಲವನ್ನು ನೀಡಂಗಿಲ್ಲ ಅಂತ ಕೇಳಾಕತ್ತಾರ. ಸೊ ಆಯ್ಕೆಗಳನ್ನು ನೋಡೋಣ. ಅನುಗಮನಾತ್ಮಕ ಮತ್ತು ನಿಗಮನಾತ್ಮಕ ವಿವೇಚನೆಯನ್ನು ಬಳಸುವುದು. ಎರಡು, ಜ್ಞಾನಾಧಾರಿತ ಮಾಹಿತಿಯನ್ನು ಪುನರ್ ಉತ್ಪಾದಿಸುವುದು. ತೀರ್ಮಾನವನ್ನು ತೆಗೆದುಕೊಳ್ಳಲು ಅಗತ್ಯವಾದ ಮಾಹಿತಿಯ ಸಂಶ್ಲೇಷಿಸುವುದು. ಮಾಹಿತಿಯ ಮೂಲಗಳ ವಿಶ್ವಾಸಾರ್ಹತೆಯನ್ನು ಮೌಲ್ಯೀಕರಿಸುವುದು. ಸೊ ಇಲ್ಲಿ ಜ್ಞಾನಾಧಾರಿತ ಮಾಹಿತಿಯನ್ನು ಪುನರ್ ಉತ್ಪಾದಿಸುವುದು ಅಂತಕ್ಕಂತಹ ಆಯ್ಕೆ ಏನು ಮಾಡ್ತತಿ ಅಂತಂದ್ರೆ ಕಾರ್ಯಕ್ಷಮತೆಯ ಆಧಾರಿತ ಮಾಪನದ ಸಂಗತಿಗಳನ್ನು ಬೆಂಬಲಿಸುವುದಿಲ್ಲ ಅಂತ ಹೇಳ್ತಾರೆ. ಸರಿಯಾಗಿರ್ತಕ್ಕಂಥ ಆಯ್ಕೆ ಎರಡು. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ಎಪ್ಪತ್ತೈದನೇ ಪ್ರಶ್ನೆ, ವಿದ್ಯಾರ್ಥಿಯು ಪದವನ್ನು ಉಚ್ಚರಿಸುವಾಗ ಆ ಕ್ಷಣದಲ್ಲಿ ಪದವನ್ನು ನೆನಪಿಸಿಕೊಳ್ಳಲಾಗದೆ ಉಚ್ಚಾರಣೆಯಲ್ಲಿ ಅಡಚಣೆ ಉಂಟಾಗುತ್ತದೆ. ಈ ಸನ್ನಿವೇಶದಲ್ಲಿ ಗಮನಿಸಬಹುದಾದ ಕಲಿಕಾ ನ್ಯೂನ್ಯತೆ. ಸೊ ಇಲ್ಲಿ ಮಗು ಈಗಾಗಲೇ ಏನು ಮಾಡೈತಿ ಅಂದ್ರೆ ಪದಗಳ ಉಚ್ಚಾರಣೆಯನ್ನು ಕಲ್ತ್ಕೊಂಡೈತಿ, ಆದರೆ ಯಾವುದೋ ಒಂದು ಕ್ಷಣದೊಳಗೆ ಆ ಪದ ಮಗುವಿಗೆ ಏನಾಗತ್ತಿಲ್ಲ ಅಂದ್ರೆ ನೆನಪಿಗೆ ಬರಾಕತ್ತಿಲ್ಲ. ಹಾಗಾಗಿ ಉಚ್ಚಾರಣೆಯಲ್ಲಿ ಲೋ ಲೋಪದೋಷ ಕಂಡು ಬಂತು. ಹಂಗಂದ್ರೆ ಈ ಕಲಿಕಾ ನ್ಯೂನ್ಯತೆ ಯಾವುದು ಅಂತ ಹೇಳಿ ಕೇಳಾಕತ್ತಾರ. ಸೊ ಇಲ್ಲಿ ಯಾವುದು ಸರಿಯಾಗಿರ್ತಕ್ಕಂಥ ಆಯ್ಕೆ ಅಂತಂದ್ರೆ ಡಿಸ್ಪೇಸಿಯಾ ಅಂಥೇಳಿ. ಸೊ ಡಿಸ್ಪೇಸಿಯಾ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತಾರನೇ ಪ್ರಶ್ನೆ. ಎಪ್ಪತ್ತಾರನೇ ಪ್ರಶ್ನೆ ಈ ರೀತಿಯಾಗಿದೆ. ಎ ಡಿ ಎಚ್ ಡಿಯ ವಿಸ್ತೃತ ರೂಪ. ಸೊ ಎ ಡಿ ಎಚ್ ಡಿ ಅಂತಕ್ಕಂಥದ್ದನ್ನು ವಿಸ್ತರಿಸಿ ಬರೆದಾಗ ಯಾವ ರೂಪದಲ್ಲಿ ನಾವು ಅದನ್ನು ಬಳಸ್ತೀವಿ ಅಂತಂದ್ರೆ attention deficit hyper activity disorder ಅಂತೆ. ಆಯ್ಕೆ ಒಂದನ್ನು ನೋಡ್ರಿ. ಆಯ್ಕೆ ಒಂದು ಸರಿಯಾಗಿರ್ತಕ್ಕಂತಹ ಉತ್ತರ, attention deficit hyper activity disorder ಅಂತ ಹೇಳಿ. ಎಪ್ಪತ್ತೇಳನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನ ಪ್ರಕಾರ ಮೂವತ್ತೈದರಿಂದ ನಲವತ್ತೊಂಬತ್ತರವರೆಗಿನ I Q ಅಂದ್ರೆ ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿರುವ ವ್ಯಕ್ತಿಯ ಬೌದ್ಧಿಕ ದುರ್ಬಲತೆಯನ್ನು ವಿಂಗಡಿಸಿರುವ ರೀತಿ. ಸೊ ಮೂವತ್ತೈದರಿಂದ ನಲವತ್ತೊಂಬತ್ತರವರೆಗೆ ಐ ಕ್ಯೂವನ್ನು ಹೊಂದಿರತಕ್ಕಂತಹ ಬುದ್ಧಿಶಕ್ತಿ ಸೂಚ್ಯಾಂಕವನ್ನು ತಿಳಿಸ್ತಾರು ಅಂತಂದ್ರೆ ಇದು ಯಾವ ಸೂಚ್ಯಾಂಕ ಅಥವಾ ಯಾವ ಬೌದ್ಧಿಕ ದೌರ್ ದೌರ್ಬಲ್ಯವನ್ನು ವಿಂಗಡಿಸಿದ ರೀತಿ ಅಂತಂದ್ರೆ ಮಧ್ಯಮ ಅಂಥೇಳಿ. ಮಧ್ಯಮ ಬೌದ್ಧಿಕ ದುರ್ಬಲತೆ ಅಂಥೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ಗುರುತಿಸ್ತೀವಿ. ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತೆಂಟನೇ ಪ್ರಶ್ನೆ, ಶಾಲಾ ಆಡಳಿತಕ್ಕೆ ಸಂಬಂಧಿಸಿದಂತೆ ವೇಗೋತ್ಕರ್ಷಕ್ಕೆ ಸರಿಯಲ್ಲದ ಹೇಳಿಕೆ. ವೇಗೋತ್ಕರ್ಷಕ್ಕೆ ಸರಿಯಲ್ಲದ ಹೇಳಿಕೆ ಅಂತೇಳಿ ಕೇಳಿದ್ದಾರ, ಅಲ್ಲಿ ಸ್ವಲ್ಪ ಲಕ್ಷ್ಯ ಕೊಡಬೇಕು. ಮಾನಸಿಕ ವಯಸ್ಸಿಗೆ ಪೂರಕವಾಗಿ ಶಾಲೆಗೆ ಶೀಘ್ರ ದಾಖಲೆಯನ್ನು ಮಾಡುವುದು, ಶ್ರೇಣಿ ಅಥವಾ ತರಗತಿಯನ್ನು ತಪ್ಪಿಸಿ ತೇರ್ಗಡಿಸುವುದು, ಕಾರ್ಯಯೋಜನೆ ಸ್ವತಂತ್ರವಾಗಿ ರೂಪಿಸುವುದು, ಪೂರ್ವಭಾವಿ ಕಾರ್ಯಯೋಜನೆ. ಸೊ ಶಾಲಾ ಆಡಳಿತಕ್ಕೆ ಸಂಬಂಧಿಸಿದಂತೆ ಯೋ ವೇಗೋತ್ಕರ್ಷಕ್ಕೆ ಸರಿಯಲ್ಲದ ಹೇಳಿಕೆ ಅಂತಂದ್ರೆ ಕಾರ್ಯಯೋಜನೆಯನ್ನು ಸ್ವತಂತ್ರವಾಗಿ ರೂಪಿಸುವುದು ಅಂತಕ್ಕಂಥ ಹೇಳಿಕೆ ಸರಿಯಾಗಿರ್ತಕ್ಕಂಥದ್ದು. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ತರಗತಿ ಸನ್ನಿವೇಶದಲ್ಲಿ ಬೋಧನೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ. ಸೊ ತರಗತಿಯನ್ನು ಕೇಂದ್ರೀಕರಣವಾಗಿಟ್ಕೊಂಡಾಗ ಬೋಧನೆಯ ಬಗ್ಗೆ ಸರಿಯಲ್ಲದ ಹೇಳಿಕೆಯನ್ನು ಕೇಳಕತ್ತಾರ. ಬೋಧನೆಯ ಬೋಧನೆ ಮಾರ್ಪಡಿಸುವುದು, ಬೋಧನೆಯು ಔಪಚಾರಿಕ ಮತ್ತು ಅನೌಪಚಾರಿಕವಾಗಿದೆ, ಬೋಧನೆಯು ವಿಜ್ಞಾನ ಹಾಗೂ ಕೌಶಲವಾಗಿದೆ, ಬೋಧನೆಯು ಒಂದು ಸೂಚನೆ. ಸೊ ಇಲ್ಲಿ ಸರಿಯಲ್ಲದ ಹೇಳಿಕೆ ಎಂದಾಗ ಬೋಧನೆ ಮಾರ್ಪಡಿಸಬಹುದು ಅಂದರೆ ವರ್ಗ ಕೋಣೆಯಲ್ಲಿ ಸನ್ನಿವೇಶಕ್ಕೆ ತಕ್ಕಂತೆ ನಾವು ಬೋಧನೆಯನ್ನು ಮಾರ್ಪಡಿಸಬಹುದು ಅಂತಕ್ಕಂತಹ ಹೇಳಿಕೆ ಸರಿಯಲ್ಲ ಅಂಥೇಳಿ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಪ್ರಾಥಮಿಕ ಹಂತದಲ್ಲಿ ಕಲಿಕೆಯನ್ನು ಅನುಕೂಲಿಸುವ ಸೂಕ್ತ ಮಾರ್ಗ. ಸೊ ಪ್ರಾಥಮಿಕ ಹಂತದ ಮಕ್ಕಳಿಗೆ ನಾವು ಕಲಿಕೆಯನ್ನು ಹೆಂಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ. ಒಂದು ದೃಶ್ಯ ನಟನೆ, ಎರಡು ಪ್ರಾತ್ಯಕ್ಷಿಕೆ, ಮೂರು ಕೈ ಕೆಲಸ ಕೊಡುವುದು, ನಾಲ್ಕು ಸ್ವಯಂ ಅಧ್ಯಯನ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಆಯ್ಕೆ ಯಾವುದು ಅಂತಂದ್ರೆ ಪ್ರಾತ್ಯಕ್ಷಿಕೆಯನ್ನು ಒದಗಿಸುವುದರ ಮೂಲಕ ಮಕ್ಕಳ ಕಲಿಕೆಯನ್ನು ನಾವು ಸರಳ ಮತ್ತು ಸೂಕ್ತ ಮಾರ್ಗದ ಮೂಲಕ ನೆರವೇರಿಸಬಹುದು ಅಂತೇಳಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮುಂದುವರೆದ ಪ್ರಶ್ನೆ ಎಂಬತ್ತೊಂದು, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವ ಉತ್ತಮ ತಂತ್ರ. ಸೊ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ನಾವು ತರಗತಿಯಲ್ಲಿ ಯಾವುದರ ಮೂಲಕ ಕಲಿಸಿದ್ರೆ ಉತ್ತಮವಾಗಿರ್ತೈತಿ ಅಂಥೇಳಿ ಆಯ್ಕೆಗಳನ್ನು ನೋಡೋಣ. ತರಗತಿಯಲ್ಲಿ ಚರ್ಚೆಗೆ ಅವಕಾಶ ನೀಡುವುದು, ಶಿಕ್ಷಕರಿಂದ ಪ್ರಾತ್ಯಕ್ಷಿಕೆಯನ್ನು ಒದಗಿಸುವುದು, ಮೂರು ಸಹಭಾಗಿ ಮತ್ತು ಗುಂಪು ಬೋಧನೆಯ ಮೂಲಕ ವಿಷಯವನ್ನು ಅನುಕೂಲಿಸುವುದು, ನಾಲ್ಕು ಸಾಮರ್ಥ್ಯ ಆಧಾರಿತ ಮಕ್ಕಳ ಗುಂಪುಗಳನ್ನು ಮಾಡುವುದು. ಸೊ ಇಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳಂತ ಹೇಳಿ ಕೇಳಿದಾರಂದಾಗ ಆ ಮಕ್ಕಳಿಗೆ ತರಗತಿಯಲ್ಲಿ ಏನು ಮಾಡಬೇಕು ಅಂದ್ರೆ ನಾವು ಚರ್ಚೆಗೆ ಅವಕಾಶವನ್ನು ಕೊಡಬೇಕು. ಸೊ ಇದು ಉಳಿದಿರ್ತಕ್ಕಂತಹ ಎಲ್ಲ ಆಯ್ಕೆಗಳಲ್ಲಿಯೂ ಮುಖ್ಯವಾಗಿರ್ತಕ್ಕಂತಹ ಮತ್ತು ಪ್ರಮುಖವಾಗಿರ್ತಕ್ಕಂತಹ ಒಂದು ತಂತ್ರ ಅಂತೇಳಿ. ನೆಕ್ಸ್ಟ್ ಎಂಬತ್ತೆರಡನೇ ಪ್ರಶ್ನೆ, ಕಲಿಯುವವನಲ್ಲಿ ಸ್ವನಿಯಂತ್ರಣವನ್ನು ಪರಿಭಾಷಿಸುವುದು.
ಕಲಿಯುವಂತಹ ಮಗುವಿನಲ್ಲಿ ಸ್ವನಿಯಂತ್ರಣ ಅಂತಕ್ಕಂತಹ ಅರ್ಥ ಕೊಡುವ ಬೇರೆ ಒಂದು ಪದ. ತಮ್ಮದೇ ಕಲಿಕೆಯನ್ನು ಪರಿವೀಕ್ಷಣೆ ಮಾಡಿಕೊಳ್ಳುವ ಸಾಮರ್ಥ್ಯ, ವಿದ್ಯಾರ್ಥಿ ವರ್ತನೆಗೆ ಸೂಕ್ತ ನಿಯಮಾವಳಿ ಸೃಷ್ಟಿಸುವುದು, ವಿದ್ಯಾರ್ಥಿಗಳ ಗುಂಪು ನಿಯಮ ಮತ್ತು ನಡಾವಳಿ ರೂಪಿಸುತ್ತದೆ, ವಿದ್ಯಾರ್ಥಿಯು ಕಲಿಕೆಯಲ್ಲಿ ಸ್ವಯಂ ನಿಯಂತ್ರಣದ ಮೂಲಕ ಸ್ವತಃ ಏಕಾಂಗಿಯಾಗುವುದು ಅಂತ ಹೇಳ್ತಾರೆ. ಕಲಿಯುವವನಲ್ಲಿ ಸ್ವನಿಯಂತ್ರಣವನ್ನು ಪರಿಭಾಷಿಸುವಂತಹ ಆಯ್ಕೆ ಯಾವುದು ಅಂತಂದ್ರೆ ಆಯ್ಕೆ ಒಂದು, ತಮ್ಮದೇ ಕಲಿಕೆಯನ್ನು ಪರಿವೀಕ್ಷಣೆ ಮಾಡಿಕೊಳ್ತಕ್ಕಂತಹ ಸಾಮರ್ಥ್ಯ. ಸೊ ಯಾವುದೇ ಮಗುವಿನಲ್ಲಿ ತನ್ನ ಕಲಿಕೆಯ ಬಗ್ಗೆ ತನಗೆ ಪರಿವೀಕ್ಷಣೆ ಮಾಡಿಕೊಳ್ತಕ್ಕಂಥ ಸಾಮರ್ಥ್ಯ ಬೆಳೀತು ಅಂತಂದ್ರೆ ಆತನಲ್ಲಿ ಸ್ವನಿಯಂತ್ರಣ ಇರ್ತೈತಿ ಅಂಥೇಳಿ. ನೆಕ್ಸ್ಟ್ ಎಂಬತ್ಮೂರನೇ ಸ್ನೇಹಿತರೆ, ಪ್ರಸ್ತುತ ಸನ್ನಿವೇಶದಲ್ಲಿ ಪೂರಕವಾಗಿ ಹೊಸ ಮಾಹಿತಿಯನ್ನು ಸೇರ್ಪಡಿಸುವ ಪ್ರಕ್ರಿಯೆ. ಈಗ ಒಂದು ಸನ್ನಿವೇಶ ಐತಿ, ಅದಕ್ಕೆ ಪೂರಕವಾಗುವಂತೆ ಹೊಸ ಮಾಹಿತಿಯನ್ನು ಹೆಂಗೆ ಸೇರ್ಪಡೆ ಮಾಡುವುದು, ಅದಕ್ಕೆ ಏನಂತ ಹೇಳಿ ಕರೀತಾರು ಅಂತಂದ್ರೆ ಸಂಯೋಜಿಸುವಿಕೆ ಅಂತ ಹೇಳಿ ಕರೀತಾರೆ. ಸೊ ಆಯ್ಕೆ ಮೂರು ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ ಪ್ರಶ್ನೆ ಎಂಬತ್ನಾಲ್ಕನೇ ಪ್ರಶ್ನೆ, ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿನಿಯು ಹುಡುಗನ ಪಕ್ಕ ಕುಳಿತುಕೊಳ್ಳಲು ಒಪ್ಪಿಕೊಳ್ಳುವುದಿಲ್ಲ. ಈ ರೀತಿಯ ಒಪ್ಪದಿರುವಿಕೆಗೆ ಕಾರಣ ಅಂತ ಕೇಳಕತ್ತಾರ. ಸೊ ಒಂದು, ವಿಷಮ ಜಾತಿಯ ನೈತಿಕತೆ, ಸಂಜ್ಞಾತ್ಮಕ ಅಪರಿಪಕ್ವತೆ, ಪ್ರತಿಕ್ರಿಯೆ, ಸಹಕಾರದ ನೈತಿಕತೆ ಅಂಥೇಳಿ. ಸೊ ಇಲ್ಲಿ ಒಬ್ಬ ವಿದ್ಯಾರ್ಥಿನಿ ಒಬ್ಬ ವಿದ್ಯಾರ್ಥಿಯ ಬಳಿ ಕೂತ್ಕೊಳ್ಳೋಕೆ ಒಪ್ಕೊಳ್ಳೋಕೆ ಹತ್ತಿಲ್ಲ ಅಂತಂದ್ರೆ ಆಕೆಯಲ್ಲಿ ಏನೈತಿ ಅಂತಂದ್ರೆ ಸಹಕಾರದ ನೈತಿಕತೆ ಐತಿ ಅಂಥೇಳಿ. ಅಂದ್ರೆ ಆಕೆ ಅದಕ್ಕೆ ಒಪ್ಕೊಳ್ಳಿಕ್ಕೆ ಅದು ಕಾರಣ ಆಗುತ್ತೆ. ಸೊ ಹಾಗಾಗಿ ಆಯ್ಕೆ ನಾಲ್ಕು ಸರಿಯಾಗಿರ್ತಕ್ಕಂತಹ ಉತ್ತರ. ಎಂಬತ್ತೈದನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಸಮಸ್ಯೆಯನ್ನು ತಾನೇ ಪರಿಹರಿಸಲು ಸಾಧ್ಯವಾಗುತ್ತಿಲ್ಲ. ಒಬ್ಬ ವಿದ್ಯಾರ್ಥಿಗೆ ಸಮಸ್ಯೆ ಕೊಟ್ಟಾರ ಅದನ್ನು ಪರಿಹರಿಸಕ್ಕೆ ಸಾಧ್ಯ ಆಗತ್ತಿಲ್ಲ. ಇದನ್ನು ಶಿಕ್ಷಕರು ಗಮನಿಸುತ್ತಾರೆ ಮತ್ತು ಆ ವಿದ್ಯಾರ್ಥಿಯು ಅದನ್ನು ತನ್ನ ಹಿರಿಯ ವಿದ್ಯಾರ್ಥಿಯ ಸಹಾಯವನ್ನು ಉಪಯೋಗಿಸಿ ಪರಿಹರಿಸಿಕೊಳ್ಳುತ್ತಾನೆ. ಈ ರೀತಿಯ ಮಾರ್ಗದರ್ಶನ ಕ್ರಿಯೆಯನ್ನು ಗುರುತಿಸುವ ರೀತಿ. ಒಂದು ಮಗು ಸಮಸ್ಯೆ ಪರಿಹರಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಆ ಸಂದರ್ಭದೊಳಗೆ ತನ್ನ ಹಿರಿಯ ವಿದ್ಯಾರ್ಥಿಯ ಸಹಾಯವನ್ನು ಪಡ್ಕೊಂಡಾನು. ಹಂಗಂದ್ರೆ ಇದು ಯಾವ ರೀತಿಯ ಮಾರ್ಗದರ್ಶನವನ್ನು ನಮಗೆ ಗುರುತಿಸ್ತೈತಿ ಅಂತ ಕೇಳ್ತಾರ. ಸರಿಯಾಗಿರ್ತಕ್ಕಂತಹ ಉತ್ತರ ನಾಲ್ಕು, ಬೆಂಬಲ ಅಂಥೇಳಿ. ಆ ಮಗು ಏನು ಮಾಡ್ತೈತಿ ಅಂತಂದ್ರೆ ಹಿರಿಯ ಒಬ್ಬ ವಿದ್ಯಾರ್ಥಿಯ ಬೆಂಬಲವನ್ನು ಪಡೆಯುವುದರ ಮೂಲಕ ಸಮಸ್ಯೆಯನ್ನು ಪರಿಹರಿಸುತ್ತ. ನೆಕ್ಸ್ಟ್ ಪ್ರಶ್ನೆ ಎಂಬತ್ತಾರು, ಶಾಲೆಯ ಶಿಕ್ಷಕನನ್ನು ಒಂದು ಸಮಿತಿಯ ಮುಖ್ಯಸ್ಥನನ್ನಾಗಿ ಹೆಸರಿಸಲಾಗುತ್ತದೆ. ಆ ಶಿಕ್ಷಕನನ್ನು ಸಮಿತಿಯ ಅಧ್ಯಕ್ಷ ವ್ಯಕ್ತಿಗೆ ಬದಲಾಗಿ ಸಮಿತಿಯ ಅಧ್ಯಕ್ಷ ಎಂದು ಹೆಸರಿಸಲಾಯಿತು.
ಇಲ್ಲಿ ಶಿಕ್ಷಕನು ಅನುಸರಿಸುವ ಕ್ರಮ. ಸೊ ಒಬ್ಬ ಶಿಕ್ಷಕನನ್ನ ಸಮಿತಿಯ ಮುಖ್ಯಸ್ಥ ಅಂತ ಹೇಳಿ ಏನು ಮಾಡ್ಯಾರು ಅಂತಂದ್ರೆ ಘೋಷಣೆ ಮಾಡ್ಯಾರ. ಸೊ ಸಮಿತಿಯ ಅಧ್ಯಕ್ಷ ವ್ಯಕ್ತಿಗೆ ಬದಲಾಗಿ ಶಿಕ್ಷಕ ಏನು ಮಾಡ್ತಾನು ಅಂತಂದ್ರೆ ಸಮಿತಿಯ ಅಧ್ಯಕ್ಷ ಅಂತೇಳಿ ಕರ್ಸ್ಕೊಳ್ತಾನ. ಇಲ್ಲಿ ಶಿಕ್ಷಕನಿಗೆ ಅನುಸರಿಸಿದ ಕ್ರಮ ಯಾವುದು ಅಂತ ಹೇಳಿ ಕೇಳಾಕತ್ತಾರ. ಆಯ್ಕೆ ಒಂದು, ಒಪ್ಪಿಕೊಳ್ಳುವ ಪದ, ಭಾಷೆಯ ಮೇಲಿನ ಉತ್ತಮ ಹಿಡಿತ, ಲಿಂಗ ನಿರ್ಬಂಧವಿಲ್ಲದ ಭಾಷಾ ಬಳಕೆ, ಲಿಂಗ ಪಕ್ಷಪಾತ ಧೋರಣೆ ಅಂತೇಳಿ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತಂದ್ರೆ ಲಿಂಗ ನಿರ್ಬಂಧವಿಲ್ಲದ ಭಾಷಾ ಬಳಕೆ. ಸೊ ಅಲ್ಲಿ ಒಬ್ಬ ಈಗಾಗಲೇ ಅಧ್ಯಕ್ಷ ಇದ್ದ, ಆ ಅಧ್ಯಕ್ಷನ ಸ್ಥಾನಕ್ಕೆ ಇನ್ನೊಬ್ಬ ವ್ಯಕ್ತಿಯನ್ನ ಮಾಡ್ಯಾರ. ಸೊ ಅಲ್ಲಿ ಲಿಂಗ ಬದಲಾವಣೆ ಇಲ್ಲ, ಆ ವ್ಯಕ್ತಿ ಏನು ಅಂತಂದ್ರೆ ಅಧ್ಯಕ್ಷನೇ ಆಗಿದಾನ ಅಂತೇಳಿ. ಹಾಗಾಗಿ ಆಯ್ಕೆ ಮೂರು ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಎಂಬತ್ತೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕೇಂದ್ರೀಕೃತ ಆಲೋಚನೆಯನ್ನು ಉತ್ತಮವಾಗಿ ಅಭಿವ್ಯಕ್ತಗೊಳಿಸುವುದು. ಕೇಂದ್ರೀಕೃತ ಆಲೋಚನೆ ನೋಡೋಣ. ಒಂದು ಶಾಲೆ, ಎರಡು ಪ್ರಬಂಧ, ಮೂರು ಮನೆ ಕೆಲಸ, ನಾಲ್ಕು ಪ್ರಮೇಯ. ಸೊ ಪ್ರಮೇಯ ಅಂತಕ್ಕಂಥದ್ದು ಏನು ಮಾಡ್ತತಿ ಅಂತಂದ್ರೆ ಉತ್ತಮ ಅಭಿವ್ಯಕ್ತಗೊಳಿಸುವಿಕೆ ಅಂಥೇಳಿ ಕರೆಸ್ಕೊಳ್ಳುತ್ತೆ. ಎಂಬತ್ತೆಂಟನೇ ಪ್ರಶ್ನೆ, ತರಗತಿ ಸನ್ನಿವೇಶದಲ್ಲಿ ಬೋಧನಾ ವಿಧಾನಗಳಾದ ಆಟ ವಿಧಾನ ಮತ್ತು ಅನ್ವೇಷಣಾ ವಿಧಾನಗಳು ಒಳಗೊಳ್ಳುವ ಬೋಧನಾ ವಿಧಾನ. ಸೊ ಆಟದ ವಿಧಾನ ಮತ್ತು ಅನ್ವೇಷಣಾ ವಿಧಾನಗಳು ಯಾವ ವಿಧಾನಕ್ಕೆ ಒಳಗೊಳ್ತಾವ ಅಂತ ಹೇಳಿ ಕೇಳತ್ತಾರ. ಒಂದು ವಿದ್ಯಾರ್ಥಿ ಕೇಂದ್ರಿತ ವಿಧಾನ, ಎರಡು ಸೂಚನಾ ವಿಧಾನ, ಮೂರು ಶಿಕ್ಷಕ ಕೇಂದ್ರಿತ ವಿಧಾನ, ಪಠ್ಯ ಕೇಂದ್ರಿತ ವಿಧಾನ. ಇಲ್ಲಿ ಆಟ ಮತ್ತು ಅನ್ವೇಷಣೆ ಎರಡೂ ವಿಧಾನಗಳು ಯಾವುದಕ್ಕೆ ಅವಶ್ಯ ಅಂತಂದ್ರೆ ವಿದ್ಯಾರ್ಥಿ ಕೇಂದ್ರಿತ ವಿಧಾನಗಳು. ಸೊ ವಿದ್ಯಾರ್ಥಿಯನ್ನು ಕೇಂದ್ರವನ್ನಾಗಿಟ್ಕೊಂಡು ನಾವು ಈ ವಿಧಾನಗಳನ್ನು ಏನು ಮಾಡ್ಬೋದು ಅಂತಂದ್ರೆ ಬಳಸ್ಕೊಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಎಂಬತ್ತೊಂಬತ್ತನೇ ಪ್ರಶ್ನೆ, ತರಗತಿ ಕಾರ್ಯನಿರ್ವಹಣೆಯಲ್ಲಿ ಬಹುಮಾನ ಮತ್ತು ಶಿಕ್ಷೆ ನೀಡುವ ಪ್ರಕ್ರಿಯೆ. ನೋಡ್ರಿ, ಬಹುಮಾನನೂ ಬಂದೈತಿ ಮತ್ತು ಶಿಕ್ಷೆನೂ ಬಂದೈತಿ ಅಂತಂದ್ರೆ ನೇರವಾಗಿ ನಾವಿಲ್ಲಿ ಉತ್ತರವನ್ನು ಆರಿಸ್ಬೋದು. ಯಾವುದು ಅಂತಂದ್ರೆ ಪುನರ್ಬಲನ. ಒಂದು ಮಗುವಿಗೆ ನಾವು ಶಿಕ್ಷೆಯನ್ನು ಕೊಟ್ಟಾಗ ಮತ್ತು ಬಹುಮಾನವನ್ನು ಕೊಟ್ಟಾಗ ಅದೇನು ಮಾಡ್ತತಿ ಅಂತಂದ್ರೆ ತನ್ನ ಕಲಿಕೆಯಲ್ಲಿ ಸ್ವಲ್ಪನಾದರೂ ಪ್ರತಿಕ್ರಿಯೆಯನ್ನು ತೋರಿಸ್ತೈತಿ ಅಂಥೇಳಿ. ನೆಕ್ಸ್ಟ್ ತೊಂಬತ್ತನೇ ಪ್ರಶ್ನೆ, ಈ ಒಂದು ಪ್ರಶ್ನೆ ಪತ್ರಿಕೆಯ ಶೈಕ್ಷಣಿಕ ಮನೋವಿಜ್ಞಾನದ ಕೊನೆಯ ಪ್ರಶ್ನೆ, ಮಾಸ್ಲೋರವರ ಪ್ರಕಾರ ಶ್ರೇಣೀಕೃತ ಪ್ರೇರಣಾ ಹಂತ ವಿಭಜನೆಯಲ್ಲಿ ಆತ್ಮ ಸಾಕ್ಷಾತ್ಕಾರದ ಹಂತ. ಸೊ ಮಾಸ್ಲೋರವರ ಶ್ರೇಣೀಕೃತ ಪ್ರೇರಣಾ ಹಂತದ ವಿಭಜನೆಯಲ್ಲಿ ಆತ್ಮ ಸಾಕ್ಷಾತ್ಕಾರ ಎಷ್ಟನೇ ಹಂತ ಅಂಥೇಳಿ. ಸೊ ಇದು ಎಷ್ಟನೇ ಹಂತವಾಗಿ ಕೆಲಸ ಮಾಡ್ತತಿ ಅಂತಂದ್ರೆ ನಾ ಐದನೇ ಹಂತ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಆಯ್ಕೆ ನಾಲ್ಕು ಅಂಥೇಳಿ. ಸೊ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೂ ನಾವು ಎರಡು ಸಾವಿರದ ಇಪ್ಪತ್ತೆರಡರ ಶೈಕ್ಷಣಿಕ ಮನೋವಿಜ್ಞಾನದ ಮೂವತ್ತು ಪ್ರಶ್ನೆಗಳನ್ನು ಉತ್ತರ ಸಹಿತ ಬಿಡಿಸುವ ಪ್ರಯತ್ನವನ್ನು ಮಾಡಿದ್ದೇವೆ. ಇದಕ್ಕೆ ನಿಮ್ಮದೇ ಆಗಿರ್ತಕ್ಕಂತಹ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತೇಳಿ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ಮತ್ತೆ ನಾಳೆ ಮತ್ತೊಂದು ಪ್ರಶ್ನೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.